ಮಳೆಗಾಲದಲ್ಲಿ ಜೋರಾಗಿ ಮಳೆ ಸುರಿಯುವಾಗ ಬಿಸಿ ಬಿಸಿ ಏನಾದರೂ ಕುಡಿಯೋಣ ಅಂತ ಅನಿಸುತ್ತೆ. ಆವಾಗ ಕಾಫಿ, ಟೀ, ಬೋರ್ನ್ವಿಟಾ, ಹಾರ್ಲಿಕ್ಸ್ ಇವು ಯಾವುದು ಕುಡಿಲಿಕ್ಕೂ ಈಗೀಗಿನ ದಿನಗಳಲ್ಲಿ ಭಾಳ ಅಧೈರ್ಯವಾಗತ್ತೆ. ಹಾಗಾಗಿ ಕಷಾಯ ಮಾಡಿಕೊಂಡು ಕುಡಿಯೋದು ಎಲ್ಲಕ್ಕಿಂತ ಬೆಸ್ಟ್. ಗಂಟ್ಲಿಗೂ ಹಿತ ಅನಿಸುತ್ತೆ, ಹಾಗೆ ದೇಹಕ್ಕೂ ಭಾಳಷ್ಟು ಒಳ್ಳೆಯ ಅಂಶಗಳನ್ನು ನಾವು ಪಡಿತೇವೆ. ಬನ್ನಿ ಹಾಗಿದ್ರೆ HARIHAR PAI'S KITCHENನಲ್ಲಿ ನಾವಿವತ್ತು ಕಷಾಯದ ಪುಡಿ ಮಾಡ್ಕೊಳ್ಳೋದು ಹೇಗೆ ಅಂತ ನೋಡುವ. ಅದಕ್ಕಾಗಿ ಸಾಮಗ್ರಿಗಳನ್ನು ಇಲ್ಲಿ ಡಿಸ್ಪ್ಲೇ ಮಾಡಿದ್ದೇನೆ ನೋಡಿ. ಮೇಯ್ನಾಗಿ ಕೊತ್ತಂಬರಿ ಬೀಜ ಅದೊಂದು 50 ಗ್ರಾಮ್ ತೊಗೊಂಡಿದ್ದೇನೆ. 2 ಕಪ್ಗಳಲ್ಲಿ ನಾನು ತೊಗೊಂಡಿರೋದು ಕಾಣುತ್ತೆ ನೋಡಿ. 25 ಗ್ರಾಮಷ್ಟು ಕಾಳುಮೆಣಸು, ಒಂದು 20 ಗ್ರಾಮಷ್ಟು ಒಣಶುಂಠಿ. ಇದು ಪುಡಿ ಮಾಡ್ಕೊಳ್ತಾ ಇರೋದ್ರಿಂದ ಒಣಶುಂಠಿಯನ್ನು ತೊಗೊಂಡಿದ್ದೇನೆ. ಆಮೇಲೆ ಒಂದು ಏಲಕ್ಕಿ ಒಂದು 20-25, ಲವಂಗ ಒಂದು 40 ಬೇಕು. ನಾವು ಏಲಕ್ಕಿ ಸಿಪ್ಪೆನೂ ಸಹಿತ ಬಳಸ್ಕೋಬೋದು. ಇದು ಹೇಗೂ ಪುಡಿ ಮಾಡೋದು, ಅದರಲ್ಲಿರೋ ಅಂಶ ಕುದಿಸುವಾಗ ಚೆನ್ನಾಗಾಗುತ್ತೆ. ಒಂದು ಸ್ವಲ್ಪ ಅದನ್ನು ಹಾಕ್ಕೊಳ್ತಾ ಇದ್ದೇನೆ. ಇನ್ನು ಲವಂಗ ಒಂದು 40-50 ಬೇಕು. ಆಮೇಲೆ 2 ಚಮಚೆಯಷ್ಟು ಜೀರಿಗೆ, ಅಂದರೆ ಒಂದು 20 ಗ್ರಾಮ್, ಹಾಗೆ 2-3 ಚಮಚೆಯಷ್ಟು ಸೋಪು ಕಾಳು, ಇನ್ನು ಒಣಗಿಸಿಟ್ಕೊಂಡಿರುವಂತಹ ಲೆಮನ್ ಗ್ರಾಸ್ ಅಥವಾ ಈ ಮಜ್ಜಿಗೆ ಹುಲ್ಲು ಅಂತೀವಲ್ಲ, ಅದನ್ನು ಚೆನ್ನಾಗಿ ಒಣಗಿಸ್ಕೊಂಡು ಇಟ್ಕೊಂಡಿದ್ದೇನೆ. ಈಗ ಪುಡಿ ಮಾಡ್ಕೊಳ್ಳೋಣ. ಕೆಲವು ಸಾಮಗ್ರಿಗಳನ್ನು ಹುರ್ಕೋಬೇಕಾಗತ್ತೆ. ಕೊತ್ತಂಬರಿ ಬೀಜ ಮತ್ತು ಕಾಳು ಮೆಣಸನ್ನು ನಾವು ಸ್ಲೈಟಾಗಿ ಬಿಸಿ ಮಾಡ್ಕೋಬೇಕು, ಇಲ್ಲದಿದ್ದರೆ ಅದು ಬೇಗ ಚೆನ್ನಾಗಿ ಪುಡಿ ಆಗಲ್ಲ. ಈಗ ತಣಿಸಿದ ಮೇಲೆ ನಾನೆಲ್ಲ ಅಂಶಗಳನ್ನು ತೊಗೊಂಡಿದ್ದೇನೆ ನೋಡಿ. ಮತ್ತು ಒಣಶುಂಠಿ ಒಂದು ಸ್ವಲ್ಪ ಜಜ್ಕೊಂಡು ಆಮೇಲೆ ಹಾಕ್ಕೊಳ್ತೇನೆ. ಎಲ್ಲವನ್ನು ಈಗ ಹಾಕ್ಕೊಂಡಿದ್ದಾಯಿತು. ಚೆನ್ನಾಗಿ ಪುಡಿ ಮಾಡ್ಕೊಂಡಿದ್ದೇವೆ. ತುಂಬ ನೈಸಾಗಬೇಕು ಅನ್ನೋದೇನಿಲ್ಲ, ಎಷ್ಟು ನೈಸಾಗುತ್ತೋ ಅಷ್ಟು ಮಾಡಿಕೊಂಡು ಡಬ್ಬದಲ್ಲಿ ಹಾಕಿ ಏರ್ಟೈಟ್ ಡಬ್ಬದಲ್ಲಿ ಇಟ್ಕೋಬೋದು. ಇವಾಗ ಕಷಾಯ ಮಾಡೋದು ಹೇಗೆ? ಒಂದು ಲೋಟ ನೀರನ್ನು ನಾನು ತೊಗೊಂಡಿದ್ದೇನೆ. ಒಂದು ಚಮಚೆಯಷ್ಟು, ತುಂಬ ದೊಡ್ಡ ಚಮಚೆಯಷ್ಟೇ ನಾನು ಪುಡಿಯನ್ನು ತೊಗೊಂಡಿರೋದ್ರಿಂದ ಮತ್ತೊಂದು ಲೋಟದಷ್ಟು ನೀರು ಹಿಡೀತದೆ. ಅದನ್ನು ಹಾಕ್ತೇನೆ ನೋಡಿ ಈಗ. ಆಮೇಲೆ ಕುದಿಸಲಿಕ್ಕೆ ಇಡಬೇಕು. ಚೆನ್ನಾಗಿ ಕುದಿ ಬರ್ತಾ ಇದೆ ಅನ್ನುವಾಗ ನಾವು ಆಮೇಲೆ ಬೆಲ್ಲವನ್ನು ಹಾಕೋದಿದೆ. ಈಗ ಕುದಿಲಿಕ್ಕಿಟ್ಟು ನಾನು ಹಾಲು ಕಾಯಿಸ್ಕೊಳ್ತಾ ಇದ್ದೇನೆ. ಎರಡು ಬಿಸಿ ಬಿಸಿಯಾಗಿದ್ದರೆ ನಾವು ಕುಡಿಯುವಾಗ ಬಿಸಿ ಬಿಸಿಯಾಗಿ ಕಷಾಯ ಕುಡಿಯೋಕ್ಕೆ ತುಂಬಾ ರುಚಿಯಾಗುತ್ತೆ. ಕುದಿಯೋಕ್ಕೆ ಬರುವಾಗ ಚಮಚೆಯಿಂದ ಆಗಾಗ ಒಂದು ಸ್ವಲ್ಪ ಕೈಯಾಡಿಸ್ಬೇಕು, ಇಲ್ದಿದ್ರೆ ಕೆಳಗಿಳಿದು ಬಂದುಬಿಡುತ್ತೆ. ಈ ಆರ್ಗ್ಯಾನಿಕ್ ಬೆಲ್ಲವನ್ನು ನಾನು ಈ ಕಷಾಯಕ್ಕೆ ಬಳಸ್ಕೊತೇನೆ. ಇದು ಪರಿಶುದ್ಧವಾದ ಬಾರ್ಕೂರ್ ಬೆಲ್ಲ ಅಂತ ನಮ್ಮ ಕಡೆಯಲ್ಲಿ ಈ ತೆಳುವಾದ ಬೆಲ್ಲ ಒಂಥರ ಡಬ್ಬಿಯಲ್ಲಿ ಹೀಗೆ ಬರುತ್ತೆ. ಇದು ಬೇಗ ಇನ್ಸ್ಟಂಟ್ ಕಲಸಿ ಬರುತ್ತೆ. ಹಾಗಾಗಿ ಈ ಬೆಲ್ಲವನ್ನು ನಾವು ಕಷಾಯಕ್ಕೆ ಬಳಸ್ತೇವೆ. ಸೊ ಈಗ ಚೆನ್ನಾಗಿ ಕುದಿ ಬಂದಿದೆ. ನಾನು ಬೆಲ್ಲ ಹಾಕ್ತೇನೆ ನೋಡಿ. 1.5 ಚಮಚದಷ್ಟು ಬೆಲ್ಲ ಹಾಕಿದ್ರೆ ಸಾಕು. ಇನ್ನು ನಿಮಗೆ ಜಾಸ್ತಿ ಬೇಕು ಅಂದರೆ ಹಾಕ್ಕೋಬೋದು. ಮೈಲ್ಡಾಗಿದ್ದರೆ ಇದು ಒಂಥರ ಕುಡಿಲಿಕ್ಕೆ ಖುಷಿಯಾಗುತ್ತೆ. ಕಷಾಯ ಒಳ್ಳೆ ಕುದೀತಾ ಇದೆ. ಈಗ ನಾನು ಹಾಲನ್ನು 2 ಕಪ್ಪಿಗೆ ಡೈರೆಕ್ಟಾಗಿ ಬಿಸಿ ಬಿಸಿಯಾಗಿ ಕುದಿ ಹಾಲನ್ನು ತೊಗೊಂಡಿದ್ದೇನೆ. ಇದನ್ನು decoction ಡೈರೆಕ್ಟಾಗಿ ಅದಕ್ಕೆ ಹಾಕ್ಕೊಂಡೆ. ಇನ್ನು ಕುದಿ ಕುದಿ ಇರುವಾಗಲೇ ಸಿಪ್ ಮಾಡಬೇಕು, ಬಹಳಷ್ಟು ಖುಷಿಯಾಗುತ್ತೆ. ಟೇಸ್ಟಿಗೆ ಟೇಸ್ಟ್, ಹೆಲ್ತಿಗೆ ಹೆಲ್ತ್. ನೋಡಿ, ಹಾಗಿದ್ರೆ ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ನನಗೊಂದು ಲೈಕನ್ನು ಕೊಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಒಂದಿಗೆ ಶೇರ್ ಮಾಡಿ. ಏನಾದರೂ ಕಮೆಂಟ್ಗಳಿದ್ದರೆ ಹಾಕಿ. ನನ್ನ ಮುಂದಿನ ವಿಡಿಯೋಗಳಿಗಾಗಿ ಬೆಲ್ಲೈಕಾನನ್ನು ಒತ್ತೋದು ಮರಿಬೇಡಿ. Thank you for watching. Bye.